ನಮಸ್ಕಾರ ಸ್ನೇಹಿತರೆ, ನಿನ್ನೆ ನಡೆದಂಥ ಘಟನೆ ಎಲ್ರಿಗೂ ಗೊತ್ತು ಅನ್ಕೋತೀನಿ. ಏನಂದರೆ ಬೇಳೂರು Hassan ಭಾಗದಲ್ಲಿ ಕಾಡಾನೆ ದಾಳಿ ದಿನೇ ದಿನೇ ಜಾ ಜಾಸ್ತಿ ಆಗ್ತಾಯಿದೆ. ಹಾಗೆ ನಿನ್ನೆ ಒಂದು ದಾಳಿಯಾಗಿ ಒಂದು ಮಹಿಳೆ ಮೃತಪಟ್ಟಿದ್ದಾರೆ. ಆದ್ದರಿಂದ ನಿನ್ನೆ ಸುಮಾರು ಮೂರರಿಂದ ನಾಲ್ಕು ಗಂಟೆ ಕಾಲ ಕಾಲ ಪ್ರತಿಭಟನೆ ಮಾಡಿ ರಸ್ತೆ ತಡೆಯನ್ನು ಮಾಡಿದರು. ಹಾಗಾಗಿ ಇವತ್ತು ನಮ್ಮ ಸರ್ಕಾರ ಹಾಗೂ ನಮ್ಮ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಎಚ್ಚೆತ್ಕೊಂಡು ನಮ್ಮ ಸಾಕಾನೆಗಳಾದ Prashanth, Mahendra, Bheema, Ekalavya, Kanjan, Harsha ಹಾಗೂ Dhananjaya ಈ ಆನೆಗಳನ್ನ ಕಳಿಸ್ಕೊಟ್ಟಿದ್ದಾರೆ. ಈಗ ಆಲ್ರೆಡಿ ಬೆಳಗ್ಗೆ ಆರು ಗಂಟೆಗೆ ಹೊರಟಿದ್ದಾವೆ ಆನೆಗಳು. ಇದರ ಏನು ವಿಶೇಷತೆ ಅಂದರೆ Prashanth ಹಾಗೂ ನಮ್ಮ ಮಹೇಂದ್ರ ಎರಡು ಆನೆಗಳು ಜೊತೇಲಿ ಕಾರ್ಯಾಚರಣೆ ಮಾಡ್ತಾ ಇದೆ. ಇದು ಇದರಲ್ಲಿ ಯಾರಿಗೆ ಕ್ಯಾಪ್ಟನ್ಶಿಪ್ ಕೊಡ್ತಾರೆ ಕಾದು ನೋಡೋಣ. ಇದು ಇದು ಹೆಚ್ಚು ಕಮ್ಮಿ ನನ್ನ ಪ್ರಕಾರ ಒಂದು ಐದರಿಂದ ಆರು ದಿನ ಕ್ಯಾಂಪ್ ಆಗಿರುತ್ತೆ. ನೋಡಬೇಕು ಯಾವ ರೀತಿ ಕಾರ್ಯಾಚರಣೆ ಮಾಡಿ ಯಾವ ಯಾವ ಕಾಡಾನೆಗಳನ್ನ ಹಿಡಿತಾರೆ, ಇಲ್ಲ ಟ್ರಾನ್ ಟ್ರಾನ್ಸ್ಲೊಕೇಟ್ ಮಾಡ್ತಾರಾ, ಇಲ್ಲ ಕ್ರಾಲ್ನೇ ಕ್ರಾಲ್ ತಂದಾಕ್ತಾರ. ಆಲ್ರೆಡಿ ಇವಾಗ ನಮ್ಮ ದುಬಾರಿಲಿ ಇನ್ನೊಂದು ಕ್ರಾಲ್ ಕಟ್ತಾ ಇದ್ದಾರೆ, ಕಟ್ಟಿ ಮುಗಿಸಿದ್ದಾರೆ ಅನ್ಕೋತೀನಿ. ನೋಡೋಣ ಏಕಲವ್ಯ ಮತ್ತು ನಮ್ಮ ಭೀಮಾ ಯಾವ ಥರ ಈ ಕಾರ್ಯಾಚರಣೆಯಲ್ಲಿ ಪರ್ಫಾರ್ಮ್ ಮಾಡ್ತಾರೆ ನೋಡಬೇಕು. ಏನಕ್ಕಂದರೆ ಭವಿಷ್ಯದ ಆನೆಗಳು ನಮ್ಮ ಭೀಮಾ, ಏಕಲವ್ಯ ಆಗಿರ್ಬೋದು, ಕಂಜನ್ ಆಗಿರ್ಬೋದು. ನೋಡೋಣ ಯಾವ ರೀತಿ ನಮ್ಮ ಆನೆಗಳು ಪರ್ಫಾರ್ಮ್ ಮಾಡ್ತಾರೆ ಅಲ್ಲಿ ಕಾರ್ಯಾಚರಣೆಯಲ್ಲಿ. ಏನಂದರೆ ದಿನೇ ದಿನೇ ನಮ್ಮ ಮಾನವ ಮತ್ತು ಆನೆ ಸಂಘರ್ಷ ಜಾಸ್ತಿನೇ ಆಗ್ತಾಯಿದೆ. ಇದು ಕಡಿಮೆ ಅಂತೂ ಆಗಲ್ಲ, ಕ್ಯಾಪ್ಚರಿಂಗು ಜಾಸ್ತಿ ಆಗುತ್ತೆ. ಇದಕ್ಕೆ ಸರ್ಕಾರನೇ ಒಂದು ಡಿಸಿಷನ್ ತೊಗೋಬೇಕು. ಒಳ್ಳೆಯದಾಗಲಿ ಕಾರ್ಯಾಚರಣೆಗೆ.